5 ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಇಂದು ಮಹಾರಾಜ ಕಾಲೇಜು ಮತ್ತು ಪ್ರೌಢಶಾಲೆಯಲ್ಲಿ ನಡೀತಾ ಇದೆ. ಎಂದಿನಂತೆ ಉತ್ಸುಕವಾಗಿ ಉತ್ಸಾಹದಿಂದ ನಮ್ಮ ಮೆಂಬರ್ಸು ಈ ಚುನಾವಣೆಗೆ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿ ಒಂದು ಕಳಕಳಿಯ ಮನವಿ ಏನಂದರೆ, ಈಗಾಗಲೇ ಮಧ್ಯಾಹ್ನ 12 ಗಂಟೆ ಹತ್ರ ಆಗ್ತಾಯಿದೆ. ತಮಗೆ ಒಂದು ಬೇಸಿಕ್ ಕಮ್ಯುನಿಟೀಸ್ ಕುಡಿಯೋ ನೀರಿರ್ಬೋದು, ಮತ್ತು ಅವ್ರಿಗೆ ಏಜ್ ಆಗಿರೋವಂಥ ಅವ್ರು ಬಂದರೆ ವ್ಯವಸ್ಥೆ ಇರ್ಬೋದು, ಮತ್ತು ಇನ್ನೂ ಸ್ವಲ್ಪ ತೊಂದರೆ ಇದೆ ಅಂದರೆ ವೀಲ್ಚೇರ್ ವ್ಯವಸ್ಥೆನೂ ಮಾಡಿ ಚುನಾವಣೆಯಲ್ಲಿ ಭಾಗವಹಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ಮೊದಲನೇದಾಗಿ ಕೇಳ್ಕೊತಾ ಇದ್ದೀನಿ. ಜೊತೆಗೆ ಯಾರು ಕ್ಯಾಂಡಿಡೇಟ್ಸು, ಯಾರು ಏನೇನು ಕೆಲಸ ಮಾಡಿದ್ದಾರೆ, ಮತ್ತು ಅವ್ರ ಹಿನ್ನೆಲೆ ಏನು, ಮತ್ತು ಅವ್ರಿಗೆ ನಾವು ಚುನಾಯಿಸಿದ್ರೆ ಇನ್ನು 5 ವರ್ಷದಲ್ಲಿ ನಮ್ಮ ಬ್ಯಾಂಕ್ನ ಯಾವ ರೀತಿ ಅವರು ಡೆವಲಪ್ ಮಾಡ್ತಾರೆ ಮತ್ತು ಎಲ್ಲಿಗೆ ತೊಗೊಂಡೋಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ನೋಡಿ ಅಂಥವ್ರಿಗೆ ವೋಟ್ ಮಾಡಿ ಅವ್ರಿಗೆ ಖಂಡಿತ ಚುನಾಯಿಸಿದ್ರೆ ಇನ್ನು 5 ವರ್ಷದಲ್ಲಿ ಏನು ಇವತ್ತು 241 ಕೋಟಿ ಡೆಪಾಸಿಟ್ ಸಂಗ್ರಹಣೆ ಮಾಡಿದ್ದೀವಿ, ಜೊತೆಗೆ 141 ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ. ಇದನ್ನು ದ್ವಿಗುಣಗೊಳಿಸ್ಬೇಕು. ಈಗ ಕಾಂಪಿಟೇಷನ್ ಯುಗ ಇದೆ, ಮನೆ ಬಾಗಿಲಿಗೆ ಬ್ಯಾಂಕ್ ಎಂಪ್ಲಾಯೀಸ್ ಹೋಗ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಒಂದು ಗಣನೆಗೆ ತಗೊಂಡು ಹೆಲ್ತಿ ರೀತಿಯಲ್ಲಿ ನಮ್ಮ ಟೀಕೆ ಟಿಪ್ಪಣಿಗಳು ಕೇವಲ ಚುನಾವಣೆಗಿರಬೇಕು. ಚುನಾವಣೆ ಮುಗಿದ ನಂತರ ನಮ್ಮ ಒಂದು ಗೋಲು, ಗುರಿ, ನಮ್ಮ ಏಮ್ ಏನಿದ್ರೂ ಈ ಬ್ಯಾಂಕಿನ ಅಭಿವೃದ್ಧಿ ಕಡೆ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಂದೀಪ್, ಅಧ್ಯಕ್ಷರು, ಕನಿಕಾ ಪರಮೇಶ್ವರ್.
ನನ್ನ ಹೆಸರು HN Ravikumar ಅಂತ. ಈ ಸಲ ಟೀಮ್ ಪರಿವರ್ತನೆಯಿಂದ ಟೀಮ್ ಪರಿವರ್ತನೆ ಮೂರನೇ ಸಲ ಟೀಮಾಗಿ ಕಂಟೆಸ್ಟ್ ಮಾಡ್ತಾ ಇದೆ. ನಾನು ಪ್ರಥಮವಾಗಿ ಈ ಟೀಮಲ್ಲಿ ಬಂದಿದ್ದೀನಿ. ಲಾಸ್ಟು 2 ವರ್ಷದಿಂದ ಈ ಟೀಮೇ ಸತತವಾಗಿ ತುಂಬ ಒಳ್ಳೆ ಕೆಲಸಗಳು ಮಾಡಿ 2 ಸಲ ಗೆದ್ದಿದೆ. ಇದು ಮೂರನೇ ಸಲ ಟೀಮ್ ಕಂಟೆಸ್ಟ್ ಮಾಡ್ತಾ ಇದೆ. ಈ ಸಲನೂ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆ. ಭಾರಿ ಕೆಲಸ ಮಾಡಿದ್ದೀವಿ ಸರ್. ಸರ್, ಈಗ 2 ವರ್ಷ ಏನು ನಮ್ಮದ್ರಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಪವಾಗಿ ಲೋಪದೋಷಗಳಿತ್ತು, ಅದನ್ನೂ ಸರಿ ಮಾಡ್ಕೊಂಡು ಈ 5 ವರ್ಷದಲ್ಲಿ ನಿಮ್ಮ ಹತ್ರ ಯಾವುದು ನ್ಯೂನತೆಗಳಿದೆ ಇರೋಂಗೆ ನಿಮಗೆ ಪಾರದರ್ಶಕ ಆಡಳಿತ ಕೊಡ್ತೀವಿ ಅಂತ ನಿಮಗೆ ಒಂದು ಭರವಸೆ ಕೊಡ್ತೀವಿ ಸರ್, ನಮ್ಮ ಟೀಮ್ ಪರವಾಗಿ. ರವಿಕುಮಾರ್ ಅಂತ ಸರ್.
ಎಲ್ರಿಗೂ ನಮಸ್ಕಾರ. ಈ ದಿನ ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ನ ಚುನಾವಣೆ ನಡೀತಾ ಇದೆ. 94 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಅತ್ಯಂತ ಹಳೆಯ ಬ್ಯಾಂಕ್ ಇದು. 13,000ಕ್ಕೂ ಹೆಚ್ಚು ಮೆಂಬರ್ಸ್ ಇರ್ತಕ್ಕಂಥ ಬ್ಯಾಂಕ್. ಈ ದಿನ ಚುನಾವಣೆ 5 ವರ್ಷಕ್ಕೆ ಒಂದ್ಸರಿ ನಡೆಯುತ್ತೆ. ನಾವೆಲ್ಲರೂ ಸಹ ಟೀಮ್ ಪರಿವರ್ತನಂ ತಂಡದಿಂದ ಆಯ್ಕೆ ಆಗಬೇಕು ಅಂತೇಳಿ ಬಹಳಷ್ಟು ನಾವು ಕಸರತ್ತನ್ನ ಪಡ್ತಾ ಇದ್ದೀವಿ. ಕಳೆದ 2 ಅವಧಿಗಳಲ್ಲಿ ಟೀಮ್ ಪರಿವರ್ತನಂ ತಂಡ ಅತ್ಯಧಿಕ ಮತಗಳಿಂದ ಮೆಜಾರಿಟಿಯಲ್ಲಿ ಗೆದ್ದು ಅಧಿಕಾರವನ್ನು ನಡೆಸಿದೆ. 3 ವರ್ಷದಿಂದ ಡಿವಿಡೆಂಡ್ ಕೊಟ್ಟಿದೆ. ರಿಸರ್ವ್ ಫಂಡನ್ನು 3 ಪಟ್ಟು ಹೆಚ್ಚು ಮಾಡಿದೆ. ಬ್ಯಾಂಕ್ ಬಹಳ ಸುಸ್ಥಿತಿಯಲ್ಲಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮೂರನೇ ಆವೃತ್ತಿಗೆ ನಾವೆಲ್ಲ ಸ್ಪರ್ಧೆ ಮಾಡಿದೀವಿ. ನನ್ನ ಹೆಸರು ನಾಗೇಶ್, ನನ್ನ ಜೊತೆ ಇದ್ದಾರೆ ದಿಲೀಪ್ ಅಂತೇಳಿ, ಅವರು ಸಹ ಕಂಟೆಸ್ಟೆಂಟು. ನಮ್ಮ ಸೀರಿಯಲ್ ನಂಬರ್ 1, 5, 6, 9, 11, 13, 15, 17 ಹಾಗೂ 20. 9ಕ್ಕೆ 9 ಸ್ಪರ್ಧಿಗಳನ್ನ ನಾವು ಅಭ್ಯರ್ಥಿಗಳಿಗೆ ಕಣಕ್ಕೆ ಇಳಿಸಿದ್ದೀವಿ. ಎಲ್ಲರೂ 9 ಜನ ಗೆಲ್ತಾರೆ ಅನ್ನೋ ಒಂದು ಮನೋಭಾವನೆ ನಮಗೆ ದೃಢಪಟ್ಟಿದೆ.
ಜೈ ವಾಸವಿ. ಇವತ್ತು ಶ್ರೀ ಕನ್ಯಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ನ ಎಲೆಕ್ಷನ್ಸ್ ಡೈರೆಕ್ಟರ್ಸ್ ಪೋಸ್ಟ್ಗೆ ನಡೀತಿದೆ. ಮತದಾರರೆಲ್ಲ ತುಂಬ ಉತ್ಸಾಹದಿಂದ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಹಾಗೆ ಇನ್ನೂ ತುಂಬ ಜನ ಬರಬೇಕು. ಎಲ್ಲರೂ ಬಂದು ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ವಿನಂತಿಸ್ತೇನೆ. ನಾನು ಸುಷ್ಮಾ ಸಿಕೆ ಅಂತ ಟೀಮ್ ಪರಿವರ್ತನಂ ತಂಡದಿಂದ. ನನ್ನ ಗುರುತು ಕಿರೀಟ ಮತ್ತು ನನ್ನ ನಂಬರ್ 20. ನಮ್ಮ ಟೀಮಲ್ಲಿ ಇರೋ ಅಂತಹ 9 ಜನಕ್ಕೂ ವೋಟ್ ಮಾಡಿ ಸಪೋರ್ಟ್ ಮಾಡಿಕೊಡಿ. ಇಲ್ಲಿವರೆಗೂ ನಾವು ತುಂಬ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದ್ದೀವಿ, ಇನ್ನು ಮುಂದೇನೂ ಅದೇ ರೀತಿ ಮಾಡಿಕೊಡ್ತೀವಿ. ನಮ್ಮ
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಇ ದಿಲೀಪ್ ಕುಮಾರ್. ನಾವು ಟೀಮ್ ಪರಿವರ್ತನ ತಂಡದಿಂದ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಟೋಟಲ್ 9 ಜನ ನಿಂತಿದ್ದೀವಿ. 7 ಜನರಲ್ಲು, 2 ಲೇಡಿ ರಿಸರ್ವು. ಸೊ 2 ಟರ್ಮಿಂದ ನಮ್ಮ ಟೀಮ್ ಪರಿವರ್ತನೆ ಗೆದ್ದು ಟೀಮ್ ಪರಿವರ್ತನೆಯಿಂದ ತಂಡದಿಂದ ಭಾರಿ ಅಭಿವೃದ್ಧಿ ಮಾಡಿದ್ವಿ ನಮ್ಮ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ಗೆ. ಆದ್ದರಿಂದ ದಯಮಾಡಿ ನಾನು ಸದಸ್ಯರಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಈ ಸತಿನೂ ನಮ್ಮ ಟೀಮ್ ಪರಿವರ್ತನದ 9 ಜನರಿಗೂ ನಿಮ್ಮ ಮತಗಳನ್ನು ಹಾಕಿ ದಯವಿಟ್ಟು ನಮ್ಮ ಟೀಮ್ ಪರಿವರ್ತನದವ್ರನ್ನ ಎಲ್ಲರನ್ನೂ ಜಯಶೀಲರಾಗಿ ಮಾಡಿ ಅಂತ ನಿಮ್ಮನ್ನ ಕೇಳ್ಕೊತೀನಿ. ನಮ್ಮ